ಈ ಎರಡು ಸಂದರ್ಭದಲ್ಲಿ ಮಾತ್ರ ಶನಿ ನಿಮ್ಮನ್ನ ಶಿಕ್ಷಿಸುತ್ತಾನೆ, ಎಚ್ಚರ. ಹೌದು, ಶನಿದೇವನು ನ್ಯಾಯದೇವರು ಹಾಗೂ ಕಲಿಯುಗದ ದಂಡಾಧಿಕಾರಿ ಅಂತ ಕರೆಯಲಾಗುತ್ತೆ. ಶನಿದೇವನು ಕಲಿಯುಗದಲ್ಲಿ ಒಳಿತು ಮತ್ತು ಕೆಡುಕುಗಳನ್ನ ಸರಿಯಾಗಿ ಲೆಕ್ಕಾಚಾರ ಹಾಕಿ ಅವರಿಗೆ ಯಾವ ಫಲ ಸಿಗಬೇಕು ಅದನ್ನೇ ಒದಗಿಸ್ತಾನೆ. ಶನಿದೇವನು ಶಿಕ್ಷೆಯನ್ನ ನೀಡ್ತಾನೆ ಎನ್ನುವ ಕಾರಣಕ್ಕಾಗಿ ಕೆಲ ಜನರು ತಪ್ಪುಗಳನ್ನ ಮಾಡಲು ಹಿಂದೆ ಮುಂದೆ ನೋಡ್ತಾರೆ. ಬಹುಶಃ ನ್ಯಾಯಾಲಯದಲ್ಲಿ ತಪ್ಪಿತಸ್ಥನಿಗೆ ಸರಿಯಾದ ಶಿಕ್ಷೆ ಸಿಗದೇ ಇರಬಹುದು. ಆದರೆ ಶನಿಯ ಆಡಳಿತದಲ್ಲಿ ಆತನು ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಶನಿ ಯಾರೇ ತಪ್ಪು ಮಾಡಿದ್ರೂ ಅವರನ್ನ ಮೇಲು ಕೀಳು, ಬಡವ ಶ್ರೀಮಂತ, ಬಿಳಿ ಕಪ್ಪು ಎನ್ನುವ ಭೇದ ಭಾವವಿಲ್ಲದೆ ಎಲ್ಲರಿಗೂ ಸಮನಾದ ಶಿಕ್ಷೆಯನ್ನೇ ನೀಡ್ತಾನೆ. ತಪ್ಪನ್ನ ತಿಳಿದು ಅಥವಾ ತಿಳಿಯದೆಯೋ ಮಾಡಿದ್ರೂ ಶನಿ ಅವರಿಗೆ ಶಿಕ್ಷೆ ನೀಡ್ತಾನೆ. ಇನ್ನೊಂದು ವಿಷಯವೇನೆಂದ್ರೆ, ನಾವು ತಪ್ಪು ಮಾಡಿದ ತಕ್ಷಣ ನಮಗೆ ಶನಿದೇವನು ಶಿಕ್ಷೆಯನ್ನ ನೀಡೋದಿಲ್ಲ. ಯಾವ ಸಮಯದಲ್ಲಿ ಶನಿ ನಮ್ಮನ್ನ ಶಿಕ್ಷಿಸ್ತಾನೆ ಎಂಬುದನ್ನ ತಿಳಿಯೋಣ. ಅದಕ್ಕೂ ಮುನ್ನ ನ್ಯಾಯದೇವರಾದ ಶನಿದೇವನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ಆತನ ಆಶೀರ್ವಾದ ಸಿಗಬೇಕು, ಆತನ ವಕ್ರ ದೃಷ್ಟಿಯಿಂದ ಪಾರಾಗಬೇಕು ಅಂತ ಓಂ ಶನಿದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಮೊದಲನೆಯದಾಗಿ ಶನಿ ಸಾಡೆ ಸಾತಿ. ಶನಿ ಸಾಡೆ ಸಾತಿ ಅಂದ್ರೆ 7.5 ವರ್ಷಗಳ ಕಾಲ ಶನಿಯು ನಮ್ಮ ಮೇಲೆ ಆಳುವ ಸ್ಥಿತಿಯಾಗಿದೆ. ಈ ಸಮಯದಲ್ಲಿ ಪ್ರತಿಯೊಂದು ಹಂತದಲ್ಲೂ ಅತ್ಯಂತ ಶಕ್ತಿಯುತ ಸ್ಥಾನದಲ್ಲಿರ್ತಾನೆ. ಈ ಸಮಯದಲ್ಲಿ ನಾವು ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕು. ಪ್ರತಿಯೊಂದು ಹಂತದಲ್ಲೂ ಸಾಕಷ್ಟು ಬಾರಿ ಯೋಚಿಸಿ ನಿರ್ಧಾರವನ್ನ ತೆಗೆದುಕೊಳ್ಬೇಕು ಹಾಗೂ ಕೆಲಸವನ್ನ ಮಾಡಬೇಕು. ನಿಮ್ಮ ಜೀವನದಲ್ಲಿ ಶನಿ ಸಾಡೆ ಸಾತಿ ರಚನೆಯಾಗುವ ಮೊದಲು ನೀವು ಒಳ್ಳೆಯ ಕೆಲಸಗಳನ್ನ ಮಾಡಿದ್ರೆ ಶನಿ ನಿಮ್ಗೆ ಒಳ್ಳೆಯ ಲಾಭಗಳನ್ನ ತಂದು ನೀಡ್ತಾನೆ. ಅದೇ ನೀವು ಕೆಟ್ಟ ಕೆಲಸಗಳನ್ನ ಅಥವಾ ತಪ್ಪು ಕೆಲಸಗಳನ್ನ ಮಾಡಿದ್ರೆ ಶನಿ ಸಾಡೆ ಸಾತಿ ಸಮಯದಲ್ಲಿ ಭಯಾನಕ ಫಲಿತಾಂಶಗಳನ್ನ ಎದುರಿಸಬೇಕಾಗುತ್ತೆ. ಎರಡನೆಯದಾಗಿ ಶನಿದಯ. ಶನಿದಯ ಸಮಯದಲ್ಲಿ ಮನುಷ್ಯನ ಮೇಲೆ ಶನಿಯ ಪ್ರಭಾವವು ಸುಮಾರು 2.5 ವರ್ಷಗಳ ಕಾಲ ಇರುತ್ತೆ. ಈ ಕಾರಣಕ್ಕಾಗಿ ಈ ದೋಷವನ್ನ ದಯ ಎಂದು ಕರೆಯಲಾಗ್ತದೆ. ಸಾಡೆ ಸಾತಿಯಲ್ಲಿ ನಾವು ಯಾವ ರೀತಿ ಶನಿದೇವನ ದುಷ್ಪರಿಣಾಮಗಳನ್ನ ಎದುರಿಸ್ತೇವೆಯೋ ಅದೇ ರೀತಿಯಾದ ಫಲಿತಾಂಶವನ್ನ ಇಲ್ಲಿಯೂ ಅನುಭವಿಸ್ತೇವೆ. ಆದ್ದರಿಂದ ದಯ ನಡೆಯುತ್ತಿದ್ರೆ ವ್ಯಕ್ತಿಯು ಒಳ್ಳೆಯ ಕೆಲಸಗಳನ್ನ ಮಾಡಬೇಕು. ಈ ಹಿಂದೆ ಯಾವುದೇ ತಪ್ಪು ಮಾಡಿದ್ರೂ ಅದಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಬೇಕು ಮತ್ತು ತಪ್ಪಿಗೆ ಕ್ಷಮೆ ಕೇಳಬೇಕು. ಹೀಗೆ ಮಾಡೋದ್ರಿಂದ ಶನಿಯ ಕಠೋರ ಪರಿಣಾಮ ಕಡಿಮೆಯಾಗ್ತದೆ. ಹೌದು, ಶನಿದೇವನು ಕೆಲವೊಂದು ಕೆಲಸಗಳಿಗೆ ತನ್ನ ಕಠಿಣವಾದ ಶಿಕ್ಷೆಯನ್ನ ನೀಡ್ತಾನೆ. ನೀವು ಯಾರಿಗಾದ್ರೂ ವಿನಾಕಾರಣ ಕಿರುಕುಳ ನೀಡಿದ್ರೆ, ಬಡವರಿಗೆ ತೊಂದರೆಯನ್ನ ಉಂಟು ಮಾಡಿದ್ರೆ, ಕಷ್ಟಪಟ್ಟು ದುಡಿಯೋರನ್ನ ಅವಮಾನಿಸಿದ್ರೆ, ಇಂತಹ ಸಂದರ್ಭದಲ್ಲಿ ಶನಿಯು ನಿಮ್ಮ ಮೇಲೆ ಬಹುಬೇಗನೆ ಕೋಪಗೊಳ್ತಾನೆ ಮತ್ತು ನಿಮ್ಮ ಕಾರ್ಯಗಳಿಗೆ ಸರಿಯಾದ ಶಿಕ್ಷೆಯನ್ನೇ ನೀಡುತ್ತಾನೆ. ನೀವು ಶನಿಯ ದೋಷದಿಂದ ಅಥವಾ ಶನಿಯ ಕೋಪದಿಂದ ಮುಕ್ತಿಯನ್ನು ಪಡೆದುಕೊಳ್ಳಲು ಬಯಸಿದ್ರೆ ಮೊದಲು ಬಡವರಿಗೆ, ನಿರ್ಗತಿಕರಿಗೆ ಮತ್ತು ದುರ್ಬಲರಿಗೆ ಕಿರುಕುಳವನ್ನ ಉಂಟು ಮಾಡಬೇಡಿ. ಇದರೊಂದಿಗೆ ನೀವು ಮುಗ್ಧ ಪ್ರಾಣಿಗಳ ಮೇಲೂ ನಿಮ್ಮ ಹಿಂಸೆಯನ್ನ ಪ್ರದರ್ಶಿಸಬಾರದು. ಇಂಥ ತಪ್ಪುಗಳನ್ನು ಮಾಡೋದ್ರಿಂದ ಶನಿ ನಿಮ್ಮನ್ನ ಶಿಕ್ಷಿಸದೆ ಬಿಡಲಾರ.
ಒಂದು ವೇಳೆ ನಿಮ್ಮ ತಪ್ಪುಗಳಿಗೆ ತಕ್ಷಣವೇ ಶಿಕ್ಷೆಯನ್ನ ನೀಡದಿದ್ರೂ ಸಮಯ ಬಂದಾಗ ನಿಮಗೆ ಅರಗಿಸಿಕೊಳ್ಳಲಾಗದಷ್ಟು ಶಿಕ್ಷೆಯನ್ನ ನೀಡ್ತಾನೆ. ಶನಿದೇವನ ಕೋಪಕ್ಕೆ ನಾವು ಗುರಿಯಾಗಲು ಬಯಸದೇ ಇದ್ರೆ, ಶನಿದೇವನ ಆಶೀರ್ವಾದವನ್ನ ಪಡೆಯಲು ಬಯಸಿದ್ರೆ ಹಾಗೂ ಶನಿದೋಷದಿಂದ ಮುಕ್ತಿಯನ್ನ ಹೊಂದಲು ಮುಂದಾದ್ರೆ ಅಂತಹ ಸಮಯದಲ್ಲಿ ಒಳ್ಳೆಯ ಕೆಲಸಗಳನ್ನ ನಾವು ಮಾಡಬೇಕು. ಇತರರಿಗೆ ತೊಂದರೆಯಾಗದಂತೆ ನಮ್ಮ ಜೀವನವನ್ನ ನಡೆಸಬೇಕು. ಧನ್ಯವಾದಗಳು.